ಯೋಜನೆಗಳನ್ನು ತಗೊಳ್ಬೇಕಾದ್ರೆ ಅಥವಾ ಹಣವನ್ನು ತಗೊಳ್ಬೇಕಾದ್ರೆ ಸರ್ ಸಿದ್ದಾಪುರ ಆಸ್ಪತ್ರೆಗೆ ಅಡ್ಮಿಟ್ ಆಗಬೇಕು. ತಿರುಗಿ ಅವರು ಕಾರವಾರದ ಜಿಲ್ಲಾ ನಮ್ದು ಆರೋಗ್ಯ ಇಲಾಖೆಯವರ ಹತ್ರ ಹೋಗಿ ಒಂದು ಸೈನ್ ತಗೊಳ್ಬೇಕು. ಆ ನಂತರದಲ್ಲಿ ನಾವು ಖಾಸಗಿ ಆಸ್ಪತ್ರೆಯನ್ನು ಬೇರೆ ಕಡೆಗೆ ತಗೊಂಡು ಹೋಗ್ಬೇಕು. ನೋಡಿ, ಇಡೀ ಜಿಲ್ಲೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳು ನಮ್ಮಲ್ಲಿ ಇಲ್ಲ. ನಾವು ಸಮೀಪದಲ್ಲಿ 1.5-2 ತಾಸಿನಲ್ಲಿ ಮುಟ್ತಕ್ಕಂಥ ಹತ್ರ ಅಂದ್ರೆ ನಮಗೆ ಶಿವಮೊಗ್ಗ. ಶಿವಮೊಗ್ಗಕ್ಕೆ ಹೋದ್ರೆ 8-10 ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳು, ತಜ್ಞ ವೈದ್ಯರು ಸಿಗ್ತಾರೆ ಹೇಳಿ ನಾವಲ್ಲಿ ಹೋಗ್ತೇವೆ. ಅಲ್ಲಿ ಹೋಗಿ ಅಡ್ಮಿಟ್ ಮಾಡಿದ ಕೂಡಲೇ ಅವರು ಸರ್ಕಾರ ದುಡ್ಡಿನಲ್ಲಿ ಆಪರೇಷನ್ ಮಾಡಲ್ಲ. ಇಲ್ಲೇ ಜಿಲ್ಲಾ ಡಾಕ್ಟರ್ಗಳು ಬರ್ಕೊಡ್ಬೇಕು ಅವ್ರನ್ನ ಅಲ್ಲಿಗೆ ತಗೊಂಡು ಹೋಗ್ಲಿಕ್ಕೆ ಅಡ್ಡಿಲ್ಲ, ಮಣಿಪಾಲಿಗೋ ಮಂಗಳೂರಿಗೆ ಎಲ್ಲಿ ಹೋದ್ರು. ಹಾಗಾಗಿ ಶಿರ್ಸಿ ಆದ್ರೆ ನಮಗೆಲ್ಲ ದೃಷ್ಟಿಯಲ್ಲಿ ಹತ್ರ ಆಗುತ್ತೆ ಅನ್ನುವಂಥ ವಿಚಾರಗಳು ಇಲ್ಲಿ ಸೇರಿರ್ತಕ್ಕಂಥ ಪ್ರತಿಯೊಬ್ಬರಲ್ಲಿ ಬಂದಿರತಕ್ಕಂಥದ್ದು. ಯಾವ ಕಾರಣಕ್ಕೂ ನಾವು ಸಾಗರ ಜಿಲ್ಲೆಗೆ ಸಿದ್ದಾಪುರ ತಾಲೂಕಿನವರು ಸೇರ್ಲಿಕ್ಕೆ ನಾವು ತಯಾರಿಲ್ಲ. ನಾವು ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಉಳಿತೇವೆ. ನಮ್ಮ ಅನುಕೂಲತೆಗೆ ತಕ್ಕ ಹಾಗೆ ತಾವು ಶಿರ್ಸಿ ಜಿಲ್ಲೆಯನ್ನ ಮಾಡಬೇಕು ಅನ್ನುವಂಥ ವಿಚಾರ, ಆ ಶಿರ್ಸಿ ಜಿಲ್ಲೆಯಲ್ಲಿ ಸಿದ್ದಾಪುರ ತಾಲೂಕು ಇರಬೇಕು ಅನ್ನುವಂಥ ವಿಚಾರವನ್ನ ಇಲ್ಲಿ ಸೇರಿರ್ತಕ್ಕಂಥ ನಾವೆಲ್ಲರೂ ಸೇರಿ ತೀರ್ಮಾನವನ್ನು ಮಾಡಿದ್ದೀವಿ. ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಇದರ ಬಗ್ಗೆ ಗಮನವನ್ನು ಹರಿಸಿ ಬರುವಂತ ವಿಧಾನಸಭೆಯ ಅಧಿವೇಶನದಲ್ಲಿ ಈ ವಿಷಯವನ್ನು ಪ್ರಸ್ತಾಪವನ್ನು ಮಾಡಿ, ಸಾಗರ ಈಗಾಗಲೇ ಶಶಿಭೂಷಣ ಹೆಗಡೆ ಅವರು ಹೇಳಿದ ಹಾಗೆ ಸಾಗರ ಜಿಲ್ಲೆಯ ಪ್ರಸ್ತಾಪ ಆಗಿದೆಯೋ ಹೇಗೆ, ಸಾಗರ ಜಿಲ್ಲೆಯ ಪ್ರಸ್ತಾಪ ಒಂದು ವೇಳೆ ಆಗಿದ್ದಿದ್ರೆ ಅದರಲ್ಲಿ ಸಿದ್ದಾಪುರ ಸೇರಿಸಿದ್ದಾರೋ ಹೇಗೆ ಅನ್ನುವಂಥ ವಿಚಾರದ ಪ್ರಶ್ನೆಯನ್ನ ಮಾನ್ಯ ಸಿರ್ಸಿ ಕ್ಷೇತ್ರದ ಶಾಸಕರಲ್ಲಿ ಸಂಬಂಧಪಟ್ಟಂತ ಕಂದಾಯ ಮಂತ್ರಿಗಳಿಗೆ ಪ್ರಶ್ನೆಯನ್ನ ಮಾಡಬೇಕು. ಒಂದು ವೇಳೆ ಅದು ಸೇರಿಸಿದ್ದಾರೆ ಅಂದ್ರೆ ಅದನ್ನು ತಕರಾರು ಮಾಡುವಂತ ಕೆಲಸವನ್ನ ಅವರು ಮಾಡಬೇಕು ನಮ್ಮ ಸಿದ್ದಾಪುರ ತಾಲೂಕಿನ ಜನತೆಯ ಪರವಾಗಿ. ಯಾಕಂದ್ರೆ ಅವರು ನಮ್ಮ ಜನಪ್ರತಿನಿಧಿಗಳು. ಈ ಜನಪ್ರತಿನಿಧಿ ಆದ ನಂತರ ನಮ್ಮ ಹಿತಾಸಕ್ತಿಯನ್ನ ಕಾಪಾಡುವಂತ ಜವಾಬ್ದಾರಿ ಸರ್ಕಾರ ಮಟ್ಟದಲ್ಲಿ ಆ ಜನಪ್ರತಿನಿಧಿಗಳಿಗೆ ಸೇರಿದ್ದು. ಹಾಗಾಗಿ ಆ ಕೆಲಸವನ್ನು ಅವರು ಮಾಡಬೇಕು. ನಾವು ಉಳಿದಂತೆ ನಾವು ಸಹ ಶಾಸಕರನ್ನ ಭೇಟಿಯಾಗಿ ಪ್ರಮುಖರು ಎಲ್ಲರೂ ಹೋಗದೇ ಇದ್ರು ಒಂದಿಷ್ಟು ಜನ ಪ್ರಮುಖರು ಸೇರಿ ಮನವಿಯನ್ನು ಕೊಡೋಣ. ಸಂಸದರಿಗೆ ಮನವಿಯನ್ನು ಕೊಟ್ಟು ಅವ್ರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳ ಗಮನವನ್ನು ಸೆಳೆದು ಅಂತ ಯಾವುದೇ ಪ್ರಸ್ತಾಪ ಬಂದರೂ ಸಹ ಅದಕ್ಕೆ ತಾವು ಪ್ರೋತ್ಸಾಹವನ್ನು ಕೊಡಬಾರದು. ಶಿರ್ಸಿ ಜಿಲ್ಲೆ ಮಾಡೋದ್ರ ಬಗ್ಗೆ ತಾವು ಪ್ರಯತ್ನವನ್ನು ಮಾಡಬೇಕು ಅನ್ನುವಂಥ ಮನವಿಯನ್ನ ನಾವೆಲ್ಲರೂ ಮಾಡೋಣ ಅನ್ನುವಂಥ ನಿರ್ಣಯ ನಾವೆಲ್ಲರೂ ಸೇರಿ ಮಾಡಿದ್ದೇವೆ. ಮತ್ತು ಸಾಗರದ ವಿಷಯವನ್ನ ಮತ್ತೆ ಪ್ರಸ್ತಾಪ ಮಾಡೋದು ಬೇಡ. ಬರುವಂತ ದಿನದಲ್ಲಿ ಇದೇನಾದ್ರು ಮತ್ತೆ ಮುಂದುವರೆದ್ರೆ ನಾವು ಕಾನೂನುಬದ್ಧವಾದಂಥ ಹೋರಾಟದ ಜೊತೆಗೆ ಪ್ರತಿಭಟನೆಯ ದಾರಿಯನ್ನ ನಾವೆಲ್ಲರೂ ಹಿಡಿಬೇಕಾಗುತ್ತೆ. ಇದು ಪ್ರತಿಯೊಂದು ಮನೆಗಳಿಗೂ ಈ ತಾಲೂಕಿಂದ ಬರೀ ಟೌನ್ನವರು ಆ ಅಕ್ಕಪಕ್ಕದವರು ಸೇರ್ತಾರೆ ಹೇಳಿ ಯಾರೋ ತಿಳ್ಕೊಳ್ಳೋದು ಬೇಡ. ಸಿದ್ದಾಪುರ ಇಡೀ ತಾಲೂಕನ್ನೇ ಸೇರಿಸ್ಕೊಳ್ಬೇಕು ಅನ್ನುವಂಥ ವಿಚಾರ ನಡೆದಿದೆ. ಕಾರಣ ಇಷ್ಟೇನೆ, ಹಿಂದುಳಿದ ವರ್ಗಗಳೇ ಬಹುಸಂಖ್ಯಾತರಾಗಿರ್ತಕ್ಕಂಥ ಈ ತಾಲೂಕನ್ನ ತಮ್ಮ ಜೊತೆ ಸೇರಿಸ್ಕೊಂಡ್ರೆ ನಮ್ಮ ರಾಜಕೀಯ ನಾಯಕತ್ವಕ್ಕೆ ಬಲ ಬರುತ್ತೆ ಅನ್ನುವಂಥ ಕಾರಣವನ್ನು ಇಟ್ಕೊಂಡು ಅವರು ಯೋಚನೆಯನ್ನು ಮಾಡಿದ್ದಾರೆ. ಆದ್ರೆ ಅವರು ವೈಯಕ್ತಿಕವಾದಂಥ ರಾಜಕೀಯ ಹಿತಾಸಕ್ತಿಗೆ ನಾವು ಬಲಿಪಶುಗಳಾಗದೇ ಇದ್ದಾಗೆ ನಾವು ಶಿಕಾರಿಪುರ ಜಿಲ್ಲೆ, ಸಾಗರ ಜಿಲ್ಲೆ.